ನಿನ್ನೆಯ ದಿವಸ ಬಾಲಕ ಮಡಿವಾಳ ತನಗೆ ತಿಳಿದಂತೆ ಮನುಷ್ಯನ ಮ್ಯಾಲ ಪರಿಣಾಮ ಮಾಡಿಕೊಂಡು ಇಲ್ಲಿ ಇರೋದು ಬಾರ್ದು, ಈ ಊರಾಗ ಬಿದನೂರಾಗ ಇರಬಾರದು ಅಂತ ಬಯಸಿ ಆ ಬಿದನೂರಿನಿಂದ ಆ ಚಿಣಮಗೇರಿಯ ಗುಡ್ಡಕ್ಕೆ ಪ್ರಯಾಣ ಬೆಳೆಸ್ತಾನೆ. ಬಾಲಕ ಹೋಗಿ ಯುವಕನಾಗುವ ಆ ವಯಸ್ಸು, ರಕ್ತ ಮೈಯಲ್ಲಿ ಹರಿದಾಡುವ ರಕ್ತ ಬಿಸಿಯಾಗಿರ್ತಾ ಇದೆ. ಬಿಸಿಯಿಂದ ಕುಡಿಯುವಂತಹ ರಕ್ತ ಮೈಯೊಳಗ ಕುದೀತಾ ಇದೆ, ತಕ ತಕ ಕುದೀತಾ ಇದೆ. ಆ ವಯಸ್ಸಿನಲ್ಲಿ ಗುಡ್ಡಕ್ಕೆ ಬರುವಂತಹ ಮಡಿವಾಳ ಬಂದು ಗುಡ್ಡದಲ್ಲಿರುವ ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ. ಯಾವ ಗುರುಗಳಿಗೆ ನಮಸ್ಕಾರ ಮಾಡ್ತಾನೆ ಆ ಗುರುಗಳಿಗೆ ಮಡಿವಾಳ ಕೇಳ್ತಾನೆ, ಮಹಂತ ಸ್ವಾಮಿಗಳು ನೀವಾನು ಅಂತ ಕೇಳ್ತಾನೆ. ಮಹಂತ ಸ್ವಾಮಿಗಳು ಆಗಲೇ ಲಿಂಗೈಕ್ಯರಾಗಿದ್ದಾರೆ. ಅವರ ನಂತರ ಈ ಮಠಕ್ಕ ಅಧಿಪತಿಯಾಗಿ ಪೀಠಾಧಿಪತಿಯಾಗಿ ನಾ ಬಂದಿದ್ದೇನೆ, ನನ್ನ ಹೆಸರು ಗುರುಬಸವ ಸ್ವಾಮಿಗಳು ಅಂತ ಹೇಳ್ತಾರೆ. ನಾಮ ಬೇರೆಯಾದರು ಹೆಸರು ಬೇರೆಯಾದರೂ ಗುರುವಿನ ಸ್ಥಾನ ಒಂದೇ ಅಂತ ತಿಳಿದುಕೊಂಡು ಗುರುಗಳ ಸಮ್ಮುಖದಲ್ಲಿ ಗುಡ್ಡದೊಳಗ ಕಾಲ ಕಳೀತಾರೆ. ಬಿದನೂರು ಬಿಟ್ಟು ಗುಡ್ಡಕ್ಕೆ ಬಂದ್ರು ಆ ಶಬ್ದ ಏನಿತ್ತಲ್ಲ, ತಂದಿಲ್ಲದ ಮಗ, ಬಂದವರೆಲ್ಲ ನೋಡಿದವರೆಲ್ಲ ಕಂಡವರೆಲ್ಲ ಕಾಣುವವರೆಲ್ಲ ಬಟ್ ಮಾಡಿ ತೋರಿಸ್ಬೇಕು, ಇವನ ತಂದಿಲ್ಲದ ಮಗ, ಇವನ ಇವನ. ಇದನ್ನ ಬಿಟ್ಟು ಗುಡ್ಡಕ್ಕೆ ಬಂದ್ರು ಕೂಡ ಇದು ನನ್ನ ಬೆನ್ನು ಹತ್ತಿ ಬಂದ್ಬಿಡ್ತಲ್ಲ ಅಂತ ಮತ್ತ ಮತ್ತ ಇರಬೇಕೋ ಸಾಯ್ಬೇಕೋ ಅನ್ನುವಷ್ಟರ ಮಟ್ಟಿಗೆ ಆ ಯುವಕನಾಗಲಿರುವ ಮಡಿವಾಳಪ್ಪನ ಮ್ಯಾಲ ಮತ್ತಿಷ್ಟು ಪರಿಣಾಮ ಆಗ್ತದೆ. ಆಗಲೇ ಕೇಳ್ಕೊಂಡಿದ್ದ, ಯಾರಿಂದ ಮಡಿವಾಳಪ್ಪ ಹುಟ್ಟಿದನೋ ಅವನು ಶ್ರೀಶೈಲದ ಕಡೆ ಹೋಗಿದಾನಂತ ತಿಳ್ಕೊಂಡಿದ್ದ. ನೋಡಮ್ಮ ನನಗೆ ಸಿಕ್ಕಾನು ಅಂತ ತಿಳ್ಕೊಂಡು ಮನಸ್ಸಿನ ಮ್ಯಾಲ ಮತ್ತಿಷ್ಟು ಪರಿಣಾಮ ಆಗಿತ್ತಲ್ಲ, ಇಲ್ಲಿನೂ ಇರಬಾರ್ದು ಅಂತ ತಿಳಿದು ಗುಡ್ಡದಿಂದ ಶ್ರೀಶೈಲದ ಕಡೆ ಹೋಗಿಬಿಡ್ತಾನೆ. ಅಲ್ಲಿ ಹೋದ ಮೇಲೆ ಸುಮ್ಮನೆ ಕಾಲಹರಣ ಮಾಡುವುದಿಲ್ಲ. ಮಲ್ಲಯ್ಯನ ದರ್ಶನ ಆಗ್ತದ. ಮಲ್ಲಯ್ಯನ ಸ್ಮರಣೆಯೊಂದಿಗೆನೆ ಶ್ರೀಶೈಲಕ್ಕೆ ಹೋದ ಮೇಲೆ ಭಗವಂತ ಕೊಟ್ಟಿರುವಂತ ಆವಿಷ್ಯದ ಗಳಿಗೆಗಳನ್ನ ವ್ಯರ್ಥ ಮಾಡುವುದಿಲ್ಲ. ದುಡ್ಡು ಇವತ್ತು ನಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಅದ, ನಮ್ಮಲ್ಲಿರುವ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದೀವಿ, ಕಳ್ಕೊಂಡಿರುವಂತ ಹತ್ತು ಸಾವಿರ ನಾವು ಮನಸ್ಸು ಮಾಡಿದ್ರೆ ನಾಳೆ ಇಪ್ಪತ್ತು ಸಾವಿರ ರೂಪಾಯಿ ಗಳಿಕೆ ಮಾಡಬಹುದು. ಆದ್ರ ಭಗವಂತ ಕೊಟ್ಟಿರುವಂತಹ ಆವಿಷ್ಯ ಏನಿದೆಯಲ್ಲ, ಇವತ್ತು ಹೋಯಿತು ಅಂದ್ರ ನಾಳೆ ಮತ್ತೆ ಬಾ ಅಂದ್ರೆ ಬರಂಗಿಲ್ಲ, ಏನು ಕೊಟ್ಟರು ಬರಂಗಿಲ್ಲ. ಅದಕ್ಕಾಗಿನೇ ನಾಳೆ ಅಂದಿದ್ದಾರೆ. ಇವತ್ತು ಹೋಯಿತು ಅಂದ್ರೆ ಮತ್ತೆ ನಾಳೆ, ನಾಳೆ ಅಂದಮೇಲೆ ನಾಡದು. ಒಂದೊಂದು ನಿಮಿಷಕ್ಕೂ ಕೂಡ ಬಹಳ ಕಿಮ್ಮತ್ತದ, ಬಹಳ ಕಿಮ್ಮತ್ತದ. ಈ ಕಿಮ್ಮತ್ತಿನ ಸಮಯ ಟೈಮ ಸಾರ್ಥಕ ಮಾಡ್ಕೋಬೇಕು ಅನ್ನುವ ರೀತಿ ಒಳಗ ಮಲ್ಲಯ್ಯನ ಸನ್ನಿಧಾನದಲ್ಲಿದ್ದುಕೊಂಡು ಶ್ರೀಶೈಲದೊಳಗ ಔಷಧಿಗಳ ಮಾಹಿತಿ ಮಾಡ್ಕೊಂತಾರೆ. ವಿವಿಧ ರೀತಿಯ ಗಿಡಮೂಲಿಕೆಗಳಿಂದ ಕೂಡಿರುವಂತಹ ಆ ಕಾಡಾರಣ್ಯದೊಳಗಿರುವ ಶ್ರೀಶೈಲದ ಮಲ್ಲಯ್ಯನ ಸ್ಥಾನದಲ್ಲಿ ಇದ್ದುಕೊಂಡು ಗಿಡಮೂಲಿಕೆಗಳ ಒಂದು ಮಾಹಿತಿಯನ್ನ, ವಿದ್ಯೆಯನ್ನ ಕಲ್ಕೊಂತಾನೆ. ಯಾವ ಔಷಧದಿಂದ ಮನುಷ್ಯನಿಗೆ ಅಂಟಿಕೊಂಡಿರುವಂಥ ಜಡ್ಡು ದೂರ ಆಗ್ತದ, ರೋಗ ದೂರ ಆಗ್ತದ, ಅದೆಲ್ಲ ಕಲ್ಕೊಂತಾನೆ. ಅದರೊಳಗೆ ಪರಿಣಿತ, ಅದರ ವೈದ್ಯ, ಅದರ ಡಾಕ್ಟರ್ ಆಗ್ತಾನೆ. ಅಲ್ಲೆಲ್ಲ ಈ ವಿದ್ಯೆಯನ್ನ ಕಲ್ಕೊಂಡು ಮರಳಿ ಮತ್ತು ಗುಡ್ಡಕ್ಕನೇ ಬರ್ತಾನೆ.
ಅಷ್ಟೊತ್ತಿಗೆ ಮಡಿವಾಳ ತುಂಬು ಯೌವನ, ತುಂಬು ಯೌವನದಿಂದ ಕೂಡಿರುವಂತಹ ಮಡಿವಾಳ ಏಕಾಂಗಿಯಾಗಿರಬೇಕು. ಲೋಕಾಂತ ಬಿಟ್ಟು ಏಕಾಂತದೊಳಗಿರಬೇಕು. ಏಕಾಂತದೊಳಗಿದ್ದು ಲಿಂಗಾನುಸಂಧಾನ ಮಾಡಬೇಕು. ಲಿಂಗಾನುಸಂಧಾನ ಮಾಡಬೇಕು ಅಂತಂದ್ರೆ ಇಷ್ಟಲಿಂಗವನ್ನ ಪಡಿಬೇಕು. ಇಷ್ಟಲಿಂಗವನ್ನ ಪಡಿಬೇಕು ಅಂದ್ರೆ ಅದನ್ನು ನೀಡುವಂತ ಗುರುಗಳನ್ನ ಹುಡುಕಬೇಕು. ಅದಕ್ಕಾಗಿ ಷಣ್ಮುಖ ಶಿವಯೋಗಿಗಳು ಹೇಳ್ತಾರೆ, ಗುರು ಹಿಡಿದು ಕುರುಹು ಕಾಣು, ಕುರು ಹಿಡಿದು ಅರುಹು ಕಾಣು, ಅರು ಹಿಡಿದು ಆಚಾರವ ಕಾಣು, ಆಚಾರವಿಡಿದು ನಿಜವ ಕಾಣು, ನಿಜವಿಡಿದು ನಮ್ಮ ಅಖಂಡೇಶ್ವರ ಲಿಂಗವ ಕೂಡು. ಅಂಗ ಲಿಂಗ ಆಗಬೇಕು, ನರ ಹರನಾಗಬೇಕು, ಮಾನವ ಮಹದೇವನಾಗಬೇಕು, ಜೀವ ಶಿವನಾಗಬೇಕು ಅಂದ್ರೆ ನಮಗೇನು ಬೇಕು? ಲಿಂಗ ಬೇಕು, ಇಷ್ಟಲಿಂಗ ಬೇಕು. ಈ ಲಿಂಗ ಸಂತಿ ಒಳಗ, ಬಜಾರದೊಳಗ, ಅಂಗಡಿ ಒಳಗ ಸಿಗುವಂಥದ್ದಲ್ಲ. ಅದು ಪಡ್ಕೋಬೇಕು ಅಂದ್ರೆ ಗುರುನಾಥ ಬೇಕು ಅಂತ ಗುರುಗಳಲ್ಲಿ ಬೇಡಿಕೊಳ್ಳುತ್ತಾನೆ ಮಡಿವಾಳ. ದೀಕ್ಷಾ ಕೊಡಬೇಕು ಅಂತ ವಿನಮ್ರ ಭಾವದಿಂದ ಬೇಡಿಕೊಳ್ಳುತ್ತಾನೆ. ಕೇಳಿಸಿಕೊಂಡಿರುವಂತಹ ಗುರುಗಳು ಕೇಳು ಕೇಳಲಾರ್ದಂಗ ಕೇಳಿಸಿಕೊಂಡಿರುವಂತಹ ಗುಡ್ಡದ ಗುರುಬಸವ ಸ್ವಾಮಿಗಳು ಕೇಳು ಕೇಳಲಾರ್ದಂಗ ಸುಮ್ಮನೆ ಇರ್ತಾರೆ. ಒಬ್ಬ ಗುರುವಿನ ಒಲುಮೆ ಆಗಬೇಕು, ಗುರುವಿನ ಕರುಣೆ ಹರಿದು ಬರಬೇಕು ಅಂದ್ರ ದಿನ ಎರಡು ದಿನಕ್ಕೆ ಬರೋದಲ್ಲ. ಶಿಷ್ಯನನ್ನಾಗಿ ಸ್ವೀಕಾರ ಮಾಡಬೇಕು ಅಂದ್ರೆ ಗುರು ಬಹಿರಂಗವಾಗಿ ಮತ್ತು ಅಂತರಂಗವಾಗಿ ಪರೀಕ್ಷೆಗೆ ಒಳಪಡಿಸ್ತಾನೆ. ಗುಡಿಗೇರಿ ಸಂತಿಯೊಳಗ ಸಿರಿ ಖರೀದಿ ಮಾಡುವಂಥ ಶರೀಫನನ್ನ ನೋಡ್ತಾರೆ ಗುರು ಗೋವಿಂದ ಭಟ್ಟರು.
ಸ್ವತಃ ಮಾಡಿಕೊಂಡ ಹೆಂಡತಿಗೆ ಸೀರೆ ಬೇಕು ಅಂತ ಸೀರೆ ಖರೀದಿ ಮಾಡುವಂತ ಶರೀಫನನ್ನ ಗುರು ಗೋವಿಂದ ಭಟ್ರು ನೋಡ್ತಾರೆ. ಯಾವಾಗ ನೋಡಿದ್ರು ಅವಾಗಂತಾರೆ, ಓ ಶರೀಫ, ಹರಿದು ಹೋಗುವ ಸೀರೆ ತಗೊಂಡು ಏನು ಮಾಡ್ತು, ಹರಿಯಲಾರದ ಸೀರೆ ಉಡಿಸ್ತೀನಿ, ಮುಪ್ಪಾಗದಂತ ಮುತ್ತೈದಿ ಕೊಡ್ತೀನಿ, ಮುತ್ತೈದಿತನ ಕೊಡ್ತೀನಿ, ಬಾರೋ ಶರೀಫ ಅಂತ ಕೈ ಮಾಡಿ ಕರೀತಾರೆ. ಯಾಕೆ ಕರೀತಾರೆ ಅಂದ್ರೆ, ಹೊಲ ಹದ ಅದ, ಮಿದು ಅದ, ಈ ಹೊಲದಾಗ ಬಿತ್ತಿದ್ರ ಬರೋಬರಿ ಬೆಳಿ ಬರ್ತದ ಅಂತ ತಿಳ್ಕೊಂಡು ಓ ಶರೀಫ ಅಂತ ಕೈ ಮಾಡಿ ಕರೀತಾರೆ. ಗುರು ಶಿಷ್ಯರನ್ನಾಗಿ ಮಾಡಿಕೊಳ್ಳುವಂತ ಪರಿ ಅದಕ್ಕನುಗುಣವಾಗಿ ಮಡಿವಾಳ ಶಿಷ್ಯನಾಗಿ ಗುರು ಬಸವ ಸ್ವಾಮಿಗಳಲ್ಲಿ ಕೇಳಿಕೊಳ್ಳುತ್ತಾನೆ. ಕೇಳಿಸಿಕೊಂಡಿರುವಂತ ಗುರುಗಳು ಕೇಳು ಕೇಳಲಾರ್ದಂಗ ಸುಮ್ಮನೆ ಇರ್ತಾರೆ, ಸುಮ್ಮನೆ ಇರ್ತಾರೆ. ಅವರ ಮನಸ್ಸು ಹದ ಮಾಡಬೇಕು, ಮೃದು ಮಾಡಬೇಕು, ನನ್ನ ಕಡೆ ಒಂದಿಷ್ಟು ದೃಷ್ಟಿ ಹಾಕಬೇಕು ಅನ್ನೋ ರೀತಿ ಒಳಗ ಯಾವಾಗ ಶ್ರೀಶೈಲದಿಂದ ಮಡಿವಾಳಪ್ಪ ಬರ್ತಾನೆ, ಬಂದಾಗಿನಿಂದ ತನಗೇನನ್ನ ತಿಳಿತದ ಮಠದೊಳಗ ಎಲ್ಲ ಸೇವೆ ಮಾಡ್ತಾನೆ. ಹೆಂಡಿ ಕಸ ಮಾಡ್ತಾನೆ, ಕೂಡಿಸಿಟ್ಟಿರುವಂತ ಸಗಣಿ ತಗೊಂಡು ದಾಸೋಹಕ್ಕೆ ಬೇಕು ಅಂತ ಕುಳ್ಳು ಬಡಿತಾನೆ. ಏನು ತನಗೆ ತಿಳಿತದ ಎಲ್ಲಾ ರೀತಿಯ ಮಠದ ಒಳಗ ಮಠದ ಹೊರಗ ಇಡೀ ಶರೀರವನ್ನ ಕಾಯವಾಚ ಮನಸ್ಸಿನಿಂದ ದುಡಿಸ್ತಾನೆ ದುಡಿಸ್ತಾನೆ. ಯಾವ ದುಡಿಮೆ ಯಾವ ಸೇವೆ ಮಾಡಿದರೂ ಕೂಡ ಗುರುಗಳಲ್ಲಿ ಅಂತಃಕರಣ ಬರುವುದಿಲ್ಲ. ಅವರಿಗೆ ವೈಯಕ್ತಿಕವಾಗಿ ದೀಕ್ಷಾ ಲಿಂಗ ದೀಕ್ಷಾ ಮಾಡಬೇಕು ಅನ್ನುವಂಥ ಮನಸ್ಸಿದ್ರು ಗುರುಗಳು ಭಯಕ್ಕಂಟುಕೊಂಡಿದ್ರು. ಯಾಕೆದ್ರ ಸಲುವಾಗಿ ಅವರಿಗೂ ತಿಳಿದಿತ್ತು, ಮಡಿವಾಳಪ್ಪ ತಂದಿಲ್ಲದ ಮಗ, ಇವನಿಗೆ ದೀಕ್ಷಾ ಕೊಟ್ಬಿಟ್ರೆ ಈ ಮಠದೊಳಗ ನನ್ನನ್ನು ಇಡುವುದಿಲ್ಲ, ಎಲ್ಲರೂ ಕೂಡಿ ಭಕ್ತ ಬಳಗ ಶಿಷ್ಯ ಬಳಗ ಮಠದಿಂದ ನನಗೆ ಅಟ್ಟಿ ಬಿಡ್ತಾರೆ, ಕಳಿಸಿ ಬಿಡ್ತಾರೆ ಅನ್ನೋ ಭಯದಿಂದ ಸುಮ್ಮನೆ ಇರ್ತಾರೆ. ವ್ಯವಸ್ಥೆ ನಮ್ಮಲ್ಲಿ ಎಂಥ ವ್ಯವಸ್ಥೆ ಆಗಿನ ಕಾಲಕ್ಕೆ ಸ್ವತಃ ಶಿಷ್ಯ ಮನುಷ್ಯನಾಗಬೇಕು ಅಂತ ಬಯಸಿ ಬಂದ್ರೆ ಆ ಮಠದೊಳಗೆ ಇರುವ ಒಂದು ಭಯದಿಂದ ಮಾಡ್ತೀನೂ ಅನ್ನಂಗಿಲ್ಲ, ಮಾಡಂಗಿಲ್ಲ ಅಂತ ಅನ್ನಂಗಿಲ್ಲ.
ಕೇಳಿ ಕೇಳಿ ಸಾಕಾದ ಮೇಲೆ ಇವ ಬಿಡಂಗ್ ಕಾಣಂಗಿಲ್ಲ ಅಂತ ಗುರುಬಸವ ಸ್ವಾಮಿಗಳು, ಈ ಕೆಲಸ ನನ್ನಿಂದ ಆಗುವುದಿಲ್ಲ, ನನ್ನ ಕಡೆಯಿಂದ ಆಗುವುದಿಲ್ಲ, ನಿನಗ ಆ ದೀಕ್ಷೆಯನ್ನ, ಲಿಂಗ ದೀಕ್ಷೆಯನ್ನ ನಿನಗೆ ಸಿಗಬೇಕಾಗಿತ್ತು, ನೀ ಪಡ್ಕೋಬೇಕಾಗಿತ್ತು ಅಂದ್ರ ಎಲ್ಲಿ ಹೋಗಬೇಡ ನೀ. ಎಲ್ಲಿ ಹೋದ್ರೂ ನನ್ನ ಗತಿನೇ, ಯಾರೂ ನಿನಗೆ ಕರೆಯಂಗಿಲ್ಲ, ಕರೆದು ನಿನಗೆ ದೀಕ್ಷೆ ಮಾಡ್ಸಂಗಿಲ್ಲ. ನಿನ್ನ ಕೆಲಸ ಆಗಬೇಕು ಅಂದ್ರ ನೀನು ಅರಳಗುಂಡಿಗೆ ಹೋಗು. ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ಒಬ್ಬ ಅಪರೂಪದ ಶರಣ ಅದಾನ. ಅವ್ರ ಕಡೆ ಹೋಗಿ ನನಗೆ ಹೇಳ್ದಂಗ ಅವ್ರ ಮುಂದೆ ಹೇಳಿಬಿಟ್ಟಿ ಅಂದ್ರೆ ಯಾರ ಮುಖಾಂತರ, ಯಾವ ಗುರುಗಳ ಮುಖಾಂತರನೂ ದೀಕ್ಷೆ ಆಗ್ತದೆ, ನಿನಗೆ ಲಿಂಗ ದೀಕ್ಷೆ ಆಗ್ತದ, ಅಲ್ಲಿ ಹೋಗುವಂತ ಹಾದಿ ಹೇಳಿಕೊಡ್ತಾರೆ. ಆಗಲೇ ಅರಳಗುಂಡಿಗೆಯ ಶರಣಪ್ಪ ಒಬ್ಬ ರೈತ, ಒಬ್ಬ ಸಾಮಾನ್ಯ ಮನುಷ್ಯ, ನಮ್ಮ ಹಾಗೆ ನಿಮ್ಮ ಹಾಗೆ ದುಡಿದು ಉಣ, ಸುಖಿ ಜೀವನ ಅರಳಗುಂಡಿಗೆ ಒಳಗ ಸಾಗಸಾವ, ಇಡೀ ಊರಿಗೆನೆ ಬೇಕಾದವ. ತನ್ನ ಶಕ್ತಾನುಸಾರವಾಗಿ ಕಾಯಕದ ಜೊತೆಗೇನೆ ನಿತ್ಯ ತನ್ನ ಮನೆತನದಿಂದ ದಾಸೋಹ ಮಾಡವ. ಇಂಥ ಶರಣಪ್ಪ ಜನರ ಬಾಯಿಯೊಳಗೆ ಏನಾಗ್ಬಿಟ್ಟಿದ್ದ ಆಗಲೇ ಅಂದ್ರೆ ಶರಣ ಆಗಿದ್ದ. ಶರಣ, ಶರಣ, ಶರ ಅಂದ್ರೆ ಬಾಣ, ನ ಅಂದ್ರೆ ತಾಕದಿರು. ಯಾವ ಬಾಣಗಳು? ಕಾಮಾದಿ ಬಾಣಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರ ಅನ್ನುವ ಬಾಣಗಳು ಯಾವಾತ ತಾಕಿಸಿಕೊಳ್ಳುವುದಿಲ್ಲವೋ ಅವನಿಗೆ ಶರಣ ಅಂತಾರೆ. ಅಂತ ಪದವನ್ನ ಜನರ ಬಾಯಿಂದ ಪಡ್ಕೊಂಡಿದ್ದ. ಅಲ್ಲಿ ಹೋದ್ರೆ ನಿಮ್ಮ ಕೆಲಸ ಬರೋಬ್ಬರಿ ಆಗ್ತದೆ. ಮಡಿವಾಳಪ್ಪ ಇನ್ನೇನು ಮಾಡೋದು? ಈ ನೆಲದ ಮೇಲೆ, ಭೂಮಿ ಮೇಲೆ ಲಿಂಗಾನುಸಂಧಾನದಿಂದ ಒಬ್ಬ ಮನುಷ್ಯ ಆಗಬೇಕು ಅಂತ ಬಯಸಿ ಆ ಹುಚ್ಚು ಹಿಡಿಸಿಕೊಂಡು ಆ ಗುಡ್ಡದಿಂದ ನೇರವಾಗಿ ಅರಳಗುಂಡಿಗೆ ಬರ್ತಾರೆ.
ಶರಣರ ಮಹಾಮನೆಗೆ, ದಾಸೋಹ ಮನೆಗೆ ಬರ್ತಾನೆ. ದರ್ಶನ ಆಗ್ತದ, ಭೇಟಿ ಆಗ್ತದ. ಶರಣರಿಗೆ ಕೈ ಮುಗಿದು ನಮಸ್ಕಾರ ಮಾಡ್ತಾನೆ. ಶರಣರಿಗೆ ಮಡಿವಾಳಪ್ಪನನ್ನು ನೋಡಿದಗಳನ್ನೇ ಒಂಥರ ಹೊಸ ಮುಖ, ತುಂಬು ಯೌವನದಿಂದ ಕೂಡಿರುವಂತಹ ಮಡಿವಾಳಪ್ಪನನ್ನ ಕಂಡುಗಳನ್ನೇ ತಲೆ ಮ್ಯಾಲ ಬೆನ್ನ ಮ್ಯಾಲ ಕೈಯಾಡಿಸ್ಬೇಕು ಅನ್ನುವಂಥ ಕರುಣೆ ಅವರಿಗೆ ಬರ್ತದೆ. ಕರೆದು ಹಿಂಗ ತಲೆ ಮ್ಯಾಲ ಬೆನ್ನ ಮ್ಯಾಲ ಕೈಯಾಡಿಸೋದ್ರೊಳಗನ ಮಡಿವಾಳನ ಕಣ್ಣೀರು ಕಪಾಳ. ಅದನ್ನು ನೋಡಿ ಶರಣರು ತಿಳ್ಕೊಂಡ್ರು, ಜೀವನದೊಳಗ ಈ ಸಣ್ಣ ವಯಸ್ಸಿನೊಳಗ ಏನೋ ಕಳ್ಕೊಂಡಂಗಾಗ್ಯದ ಇವನು. ಈ ತರ ನನಗ ನೋಡಿದಗಳನ್ನೇ ಕಣ್ಣೀರು ಬರಬೇಕು ಅಂದ್ರ ಏನೋ ಜೀವನದೊಳಗ ಕಳ್ಕೊಂಡಂಗಾಗ್ಯದ. ಯಾಕಪ್ಪ, ಯಾರು, ಎಲ್ಲಿಯವ, ನಿನ್ನ ಹೆಸರು ಏನು, ಯಾಕೆ ಬಂದಿದಿ ಅಂತ ಕೇಳುವಾಗ ಮಡಿವಾಳಪ್ಪ ಹೇಳುತ್ತಾನೆ, ನಾನು ಹಿಂಗ ಹಿಂಗ ಅಂತ ತಿಳ್ಕೊಂಡು ಹೇಳ್ಕೊಂಡು ಮತ್ತೆ ಇಲ್ಲಿಗೆ ಯಾಕೆ ಬಂದಿದಿ ಅಂದಾಗ ಮಡಿವಾಳಪ್ಪ ಅಂತಾನ, ನಿಮ್ಮಿಂದ ನನಗೆ ಸಿಗಬೇಕಾಗ್ಯದ, ಅದನ್ನು ಕೇಳಾಕ ಬಂದೀನಿ ಅಂತ. ನಿಮ್ಮಿಂದ ನನಗೆ ಸಿಗಬೇಕಾಗ್ಯದ, ಅದನ್ನು ಕೇಳಾಕ ಬಂದೀನಿ ಅಂದಾಗ ಏನು ಕೇಳುವಂತಾನೆ ಮಡಿವಾಳಪ್ಪ ಅಂತಾನ, ತಿಪ್ಪ್ಯಾಗ ಪತ್ರಿ ಗಿಡ ಹುಟ್ಟ್ಯಾದ, ಗಿಡದ ಪತ್ರಿ ಪೂಜಾಕ ಬರ್ತಾವ ಇಲ್ಲ. ಈ ವಿಷಯ ಸಂಶೋಧನೆಯಿಂದ ಒಂದು ಗ್ರಂಥದಲ್ಲಿ ವ್ಯಾಖ್ಯಾನ ಮಾಡಿರುವಂತಹ ಅಪರೂಪದ ವಿಷಯ. ಮಡಿವಾಳಪ್ಪನವರ ಚಾರಿತ್ರ್ಯ, ಮಡಿವಾಳಪ್ಪನವರ ಜೀವನ ಸಾಧನೆ ಕುರಿತು ಕವಿ ಸಾಹಿತ್ಯಗಳು ವಿವಿಧ ರೀತಿಯಲ್ಲಿ ಪ್ರಕಟಿಸಿದ್ದಾರೆ. ಡಾಕ್ಟರ್ ಎಂ ಎಸ್ ಲಟ್ಟೆ ಅನ್ನೋರು ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಸಂಶೋಧಕರಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಗದಗಿನ ಮಠದಿಂದ ಪ್ರಕಟಗೊಂಡಿರುವಂತಹ ಗ್ರಂಥದಿಂದ ಈ ವಿಷಯ ಸಿಗುತ್ತದೆ. ಅವ್ರು ಏನು ಹೇಳ್ತಾರೆ ಅಂದ್ರೆ, ಮಡಿವಾಳಪ್ಪ ಶರಣರ ಕಡೆ ಬಂದು ತಿಪ್ಪ್ಯಾಗ ಪತ್ರಿ ಗಿಡ ಹುಟ್ಟ್ಯಾದ, ಗಿಡದ ಪತ್ರಿ ಪೂಜಾಕ ಬರ್ತಾವ ಇಲ್ಲ. ಕೇಳಿಸಿಕೊಂಡಿರುವಂತ ಶರಣರು, ಯಾವುದೂ ಗೊತ್ತಿಲ್ಲದ ಶರಣರು, ಪತ್ರಿ ಗಿಡ ಎಲ್ಯಾಕೆ ಹುಟ್ಟಾಲಾಕ, ತಿಪ್ಪ್ಯಾಗ ಹುಟ್ಟಾಲಾಕ, ತ್ವಾಟದಾಗ ಹುಟ್ಟಾಲಾಕ, ಹೊಲದಾಗ ಹುಟ್ಟಾಲಾಕ, ಮನಿ ಹಿತ್ತಲದಾಗ ಹುಟ್ಟಾಲಾಕ, ಮನಿ ಅಂಗಳದಾಗ ಹುಟ್ಟಾಲಾಕ, ಆ ಗಿಡದ ಪತ್ರಿ ಬರೋಬರಿ ಪೂಜಾಕ್ ಬರ್ತಾವ ಅಂತ.
ಅದಕ್ಕೆ ಮಡಿವಾಳಪ್ಪ ಸುಮ್ಮ ಕೂಡ್ಲಿಲ್ಲ. ಹಂಗಾದ್ರ ನನಗ ದೀಕ್ಷೆ ಮಾಡಿಸ್ರಿ ಅಂತ, ಹಂಗಾದ್ರ ನಂಗ ಲಿಂಗ ದೀಕ್ಷೆ ಮಾಡಿಸ್ರಿ ಅಂತ ಕೇಳ್ದ ಮಡಿವಾಳಪ್ಪ. ಇದನ್ನು ಕೇಳಿಸಿಕೊಂಡಿರುವಂತ ಶರಣರು ತಾಜಿಪಾದ್ರು. ಪತ್ರಿ ಗಿಡಕ್ಕೂ ಲಿಂಗ ದೀಕ್ಷೆಗೂ ಏನು ಸಂಬಂಧ? ಪತ್ರಿ ಗಿಡಕ್ಕೂ ಲಿಂಗ ದೀಕ್ಷೆಗೂ ಏನು ಸಂಬಂಧ ಅಂತ ಕೇಳಿದಗಳೇನೆ ಇದೆಲ್ಲ ಹೇಳಿದ್ನಲ್ಲ ನಿನ್ನೆ ಮೊನ್ನೆ, ತಂದಿಲ್ಲದ ಮಗ, ತಂದಿಲ್ಲದ ಮಗ, ಗಂಡನಿಲ್ಲದ ಗಂಗವ್ವ ಹೆತ್ತಿದ್, ಅದೆಲ್ಲ ಮಡಿವಾಳಪ್ಪನವರು ಶರಣರು ಮುಂದೆ ಹೇಳ್ತಾರೆ. ಅಂದ್ರೆ ತಿಪ್ಪಿ ತಾಯಿ ತಾ ಪತ್ರಿಗಿಡ ಅನ್ನುವ ರೀತಿ ಒಳಗ ಶರಣರ ಮುಂದ ವಿಷಯ ಹೇಳ್ಕೊಂತ ಎಲ್ಲವನ್ನ ಕೇಳಿಸಿಕೊಂಡಿರುವಂತ ಶರಣರು. ಧರ್ಮ ಅಂದ್ರೆ ಏನು? ಧರ್ಮ ಅಂತ ಯಾವುದಕ್ಕನಬೇಕು? ಇದನ್ನ ಕೇಳಿಸಿಕೊಂಡಿರುವಂತ ಶರಣರು ಧರ್ಮದ ವ್ಯಾಖ್ಯಾನವನ್ನು ತಮ್ಮಷ್ಟಕ್ಕೆ ತಾವೇ ಮಾಡಿಕೊಳ್ಳುತ್ತಾರೆ. ಧರ್ಮ ಅಂತ ಯಾವುದಕ್ಕನ್ನೋದು ಶರಣರು ಅನ್ಕೊಂತಾರೆ. ಬಿದ್ದವರನ್ನ, ಬೀಳುತ್ತಿರುವವರನ್ನ, ಬೀಳಲಿರುವವರನ್ನ ಯಾರು ಎತ್ತಿ ಹಿಡಿತಾರೆ ಅದಕ್ಕನ್ನೇ ಧರ್ಮ ಧರ್ಮ ಅಂತ ಕರೀತಾರೆ. ಬಿದ್ದವರನ್ನ, ಬೀಳುತ್ತಿರುವವರನ್ನ, ಬೀಳಲಿರುವವರನ್ನ ಯಾರು ಎತ್ತಿ ಹಿಡಿತಾರೆ ಅವರು ಧರ್ಮವಂತರು. ಧರ್ಮದ ವಿಷಯ ಬೇರೆ ಬೇರೆ ರೀತಿಯಲ್ಲಿ ಉಲ್ಲೇಖ ಮಾಡ್ತಾರೆ, ವ್ಯಾಖ್ಯಾನ ಮಾಡ್ತಾರೆ. ಕರೆ ಶರಣರು ಸಾಮಾನ್ಯವಾಗಿ ಸಾಮಾನ್ಯ ಜನರು ತಿಳ್ಕೊಳ್ಳುವ ರೀತಿ ಒಳಗ ಈ ರೀತಿಯಾಗಿ ಭಾವಿಸಿಕೊಂಡು ಮಡಿವಾಳಪ್ಪನವರಿಗೆ ಶರಣರಂತಾರೆ, ಯಾವಾಗ ನೀ ಅಪೇಕ್ಷೆ ಪಟ್ಟು ಅಲ್ಲಿ ಇಲ್ಲಿ ಅಡ್ಡಾಡಿ ಕೊನೆಗೆ ಇಲ್ಲಿಗೆ ಬಂದಿದೆ ಅಂದ ಮ್ಯಾಲ ನಾ ನಿನಗ ಲಿಂಗ ದೀಕ್ಷೆ ಮಾಡಿಸ್ತೀನಿ ಅಂತ. ಮಾಡ್ತೀನಿ ಅಲ್ಲಿಲ್ಲ ಅವರು, ಲಿಂಗ ದೀಕ್ಷಾ ಮಾಡ್ತೀನಿ ಅಲ್ಲಿಲ್ಲ. ಯಾಕಲ್ಲಿಲ್ಲ ಅಂದ್ರೆ ಆ ಅಧಿಕಾರ ಅವರಿಗಿಲ್ಲ. ಭಕ್ತನಾಗಿ ಬಂದವ ಶರಣ, ಭಕ್ತನಾಗಿ ಬಂದಂತ ಶರಣ ದೀಕ್ಷೆ ಯಾರಿಂದ ಮಾಡಿಸ್ಬೇಕು ಅಂದ್ರೆ ಗುರುಗಳಿಂದ. ನಾ ಮಾಡಿಸ್ತೀನಿ ಅಂತ. ಅವಾಗ ತಣ್ಣಗಾದ ಶ ಯಾವ ಮಡಿವಾಳಪ್ಪ ಮಡಿ ಯಾವ ಶರಣರ ಮಹಾಮನಿಯೊಳಗ ದಾಸೋಹ ಮನಿಯೊಳಗನ ಮಾಡಿಸ್ತೀನಿ ಅಂದ ಮ್ಯಾಲ ಕೆಲವು ದಿವಸ ಉಳ್ಕೊಂತ ಅರಳಗುಂಡಿಗೆ ಒಳಗ ಶರಣರ ಜೊತೆ ಇರ್ತಾರೆ ಮಡಿವಾಳ. ದಿನ ಶರಣರ ಬೆಟ್ಟಿಗೆ ದರ್ಶನಕ್ಕೆ ಬರೋರು ಜನ, ಅಳಗುಂಡಿಗೆಯವರು ಬರೋರು, ಸುತ್ತಮುತ್ತಲಿನವರು ಬರೋರು. ಆಗಲೇ ಶರಣರು ಅಂತ ತಿಳ್ಕೊಂಡು ಹೆಸರುವಾಸಿಯಾಗಿದ್ರು. ಯಾರ್ಯಾರು ಬೈಕ್ ಇಟ್ಕೊಂಡು ಬರ್ತಿದ್ರು, ತಮ್ಮ ತಮ್ಮ ಇಚ್ಛಾನುಸಾರ ಪೂರೈಸ್ತಾ ಇದ್ರು ಶರಣರು. ಆ ಊರೊಳಗ ಬಾಗಮ್ಮ ಗೌಡತಿ, ಊರು ಗೌಡ್ರು ಮಲ್ಲನ ಗೌಡ್ರು, ಊರು ಹಿರಿಯ ಕಾರಬಾರ ಮಾಡುವಂಥ ಮಲ್ಲನ ಗೌಡ್ರು ಪುಡಾರಿ ಮನುಷ್ಯ. ಅವರು ತಂಗಿ ಬಾಗಮ್ಮ ಗೌಡತಿಗೆ ಮಹಾರೋಗ ಆಗಿತ್ತು. ಮಹಾರೋಗ ಎಲ್ಲ ಔಷಧ ಮಾಹಿತಿಯನ್ನ ಇರಿಸಿಕೊಂಡಿರುವಂಥ ಮಡಿವಾಳಪ್ಪ ಶರಣರ ಮನೆಗೆ ಬಂದಿರುವಂತಹ ಬಾಗಮ್ಮ ಗೌಡತಿಗೆ ರೋಗ ನೋಡಿ ಅದರ ನಿವಾರಣೆಗೆ ಔಷಧವನ್ನು ಕೊಡ್ತಾರೆ. ಮಡಿವಾಳಪ್ಪನವರು ಕೊಟ್ಟಿರುವಂತ ಗಿಡಮೂಲಿಕೆ ಔಷಧದಿಂದ ಬಾಗಮ್ಮ ಗೌಡತಿಗೆ ಆರಾಮಾಗ್ತದೆ. ಮಡಿವಾಳಪ್ಪ ಎಲ್ಲಿದ್ದು ಬಂದು ಏನೋ ನನಗೆ ಪುನರ್ಜನ್ಮ ಕೊಟ್ಟನಲ್ಲ ಅಂತ ತಿಳ್ಕೊಂಡು ಅವತ್ತಿನಿಂದ ಬಾಗಮ್ಮ ಗೌಡತಿ ಮಡಿವಾಳಪ್ಪನವರ ಶಿಷ್ಯಳಾಗ್ತಾಳೆ. ಹಂಗಾಕಿ ಭಾವಿಸ್ಕೊಂತಾಳೆ. ಶಿಷ್ಯಳು ಅನ್ನುವ ಭಾವ ಆ ಬಾಗಮ್ಮ ಗೌಡತಿಯಲ್ಲಿ ಬಂದ್ಬಿಡ್ತದೆ. ಮಡಿವಾಳಪ್ಪ ಮತ್ ಮತ್ತೆ ಶರಣರಿಗೆ ನೆನಪು ಮಾಡೋದು, ನಾ ಬಂದಿದ್ದು ಯಾವುದಕ್ಕ ಅದನ್ನು ಪೂರೈಸಬೇಕು, ಆ ಸಂಕಲ್ಪ ಈಡೇರಿಸಬೇಕು ಅಂದ್ಗಳನೆ ಪ್ರತಿನಿತ್ಯ ಪಾದೋದಕವನ್ನು ಕೊಡುವುದಕ್ಕಾಗಿ ಆ ಊರಿನ ಸ್ವಾಮಿಗಳು ಹಳೇಪೇಟೆ ಬಸಯ್ಯ ಸ್ವಾಮಿಗಳು ಶರಣರ ಮನೆಗೆ ದಿನ ಬರೋರು. ಶರಣರು ಪ್ರತಿದಿನ ಅರ್ಚನಾ ಅರ್ಪಣ ಅನುಭಾವ ನಾವು ಮಾಡಬೇಕು, ನೀವು ಮಾಡಬೇಕು. ಪ್ರತಿಯೊಬ್ಬರೂ ನಿತ್ಯ ಸುಖ ಜೀವನ ಕಳಿಬೇಕು ಅಂದ್ರೆ ಇವು ಮೂರು ಮಾಡಬೇಕು: ಪೂಜೆ, ಪ್ರಸಾದ, ಅನುಭಾವ. ಶರಣರು ಪ್ರಸಾದ ಮಾಡಬೇಕು ಅಂದ್ರೆ ಜಂಗಮರನ್ನ ಕರ್ಕೊಂಡೆ, ಅದಕ್ಕಿಂತ ಪೂರ್ವದಲ್ಲಿ ಪಾದ ಪೂಜೆ, ಗುರುಗಳ ಪಾದೋದಕ, ನಿತ್ಯ ನೇಮ, ಆ ಕೆಲಸ ಆ ಕಾಯಕ ಆ ಊರಿನ ಹಳೇಪೇಟೆ ಬಸಯ್ಯನವರು ತಪ್ಪದೆ ಚಾಚು ತಪ್ಪದೆ ಶರಣರ ಮನೆಗೆ ಈ ಕಾರ್ಯ ಪೂರೈಸ್ತಾ ಇದ್ರು. ಆಗಲೇ ಹಳೇಪೇಟೆ ಬಸಯ್ಯನವರಿಗೆ ವಿಷಯ ಗೊತ್ತಾಗಿತ್ತು. ಮಡಿವಾಳಪ್ಪ ಶರಣರ ಮನೆಯೊಳಗೆ ಅದಾರ ಅಂದ್ಗಳನ್ನೇ ವಿಷಯ ಗೊತ್ತಾಗಿತ್ತು. ಲಿಂಗ ದೀಕ್ಷೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ರಲ್ಲ, ಅವರಾಗಿ ಕೇಳಿ ಕೇಳದಾಗ ಹೇಳಬೇಕು ಅಂತ ತಿಳ್ಕೊಂಡು ಬಸಯ್ಯನವರು ಕಾಯ್ಕೊಂತ ಕುಂತಿದ್ರು. ಆ ಮನೆಯಿಂದ ಮರಳಿ ತಮ್ಮ ಮಠಕ್ಕೆ ಹೋದಗಳೇನೆ ಮಡಿವಾಳಪ್ಪನವರಿಗೆ ಶರಣರು ಹೇಳ್ತಾರೆ, ನೀ ಮುಂದೆ ಮುಂದೆ ಹೋಗು, ನಾ ಹಿಂದಿಂದ ಬರ್ತೀನಿ, ನಿನ್ನ ಬಯಕೆ ಬಸಯ್ಯನವ್ರ ಮುಂದೆ ಇಡು ಅಂದ್ರು. ಹಳೇಪೇಟೆ ಬಸಯ್ಯನವ್ರ ಮುಂದೆ ಇಡು ಅಂತ ತಿಳ್ಕೊಂಡು ಶರಣರು ಹೇಳಿ ಕಳಿಸ್ತಾರೆ. ಮಡಿವಾಳಪ್ಪ ಬರ್ತಾನೆ ಮಠಕ್ಕ, ಹಳೇಪೇಟೆ ಬಸಯ್ಯನವ್ರ ಮಠಕ್ಕ. ಶರಣರು ಹೇಳಿ ಕಳಿಸಿದ್ದಾರೆ, ಅದಕ್ಕ ದೀಕ್ಷೆ ಆಗ್ಬೇಕು, ಲಿಂಗ ದೀಕ್ಷೆ ಆಗ್ಬೇಕು, ಈ ಕಾರ್ಯವನ್ನು ತಮ್ಮ ಮುಂದೆ ನಡಿಬೇಕು ಅಂತ ಕೇಳ್ಕೊಂತಾನೆ.